ಪಿಗ್ಮೆಂಟೇಷನ್ ರಿಸಲ್ಟ್ಸು ಬೇಗ ಬರಬೇಕು ಅಂದರೆ ಏನು ಮಾಡಬೇಕು ಅಂತ ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕಿದರು. ಆ ನಿಟ್ಟಿನಲ್ಲಿ ಇವತ್ತಿನ ವಿಡಿಯೋ ಯಾರ್ಯಾರಿಗೆ ಪಿಗ್ಮೆಂಟೇಷನ್ ಬೇಗ ವಾಸಿ ಮಾಡ್ಕೊಳ್ಬೇಕು ಅನ್ನೋರಿಗೆ ಎರಡು ವಿಷಯ ಪ್ರಾಮುಖ್ಯವಾಗಿ ಹೇಳ್ಬಿಡ್ತೀನಿ. ನಂಬರ್ ಒನ್, ನಾವು ಯಾವ್ಯಾವ ಲೇಪನ ಮಾಡ್ಕೊಳ್ತಿದ್ದೀವಿ. ಓಕೆ, ನೆಕ್ಸ್ಟು ಇವತ್ತಿಂದ ನಾವು ಈ ರೆಮಿಡಿ ಮಾಡ್ತಿದ್ದೀವಿ ಅಂದರೆ ಪ್ಯಾರಲಲ್ ಆಗಿ ಇವತ್ತಿಂದನೇ, ಅಂದರೆ ಖಾಲಿ ಹೊಟ್ಟೆಲಿ ಬೆಳಗ್ಗೆ ಹೊತ್ತು ಒಂದು ಬೆಟ್ಟದ ನೆಲ್ಲಿಕಾಯಿ ತಿನ್ನಿ. ಬೆಟ್ಟದ ನೆಲ್ಲಿಕಾಯಿ ಹೀಟು, ನಾವು ಮಾಡ್ಕೊಳ್ಳೋ ಲೇಪನೂ heat. What is the alternative ಅನ್ನೋದಕ್ಕೆ ನಾನು ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಫಸ್ಟು ಬೆಟ್ಟದ ನೆಲ್ಲಿಕಾಯಿ ತಿನ್ನಿ, ಕರ್ಬೇವಿನ ಸೊಪ್ಪನ್ನ ತಿನ್ನಿ, ಮತ್ತು ಪಪ್ಪಾಯ ತಿನ್ನಿ, ದಾಳಿಂಬ್ರೆ ತಿನ್ನಿ, ಸೇಬೆ ಹಣ್ಣು ತಿನ್ನಿ. ಇದಿಷ್ಟರಲ್ಲೂ ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಈ ಕಡೆ ನೀವು ಏನೇನು ತಿನ್ನಬೇಕು ಅನ್ನೋದು ಹೇಳಿದೆ. ಸ್ಪ್ರೌಟೆಡ್ಸ್ ತಗೊಳ್ಳಿ, ಬಟ್ ಎಟ್ ಅಗೇನ್ ಇವಾಗ ಹೀಟ್ ಬಾಡಿಯವ್ರಿಗೆ ಇನ್ನೂ ಹೀಟ್ ಬಾಡಿ ಅಂತ ಹೇಳ್ತೀನಿ. ನೆಕ್ಸ್ಟು ಈ ಕಡೆ ಲೇಪನಕ್ಕೆ ಬರೋಣ. ಬಿಳಿ ಅರಿಶಿನ ಆ್ಯಂಟಿ ಆಕ್ಸಿಡೆಂಟ್, ಲಿಕ್ಕೋರೈಸ್ ತುಂಬ ಹೀಟು, ಆ್ಯಂಟಿ ಆಕ್ಸಿಡೆಂಟ್, ಪಿಗ್ಮೆಂಟೇಷನ್ಗೆ ರಾಮಬಾಣ. ಹೆಸರು ಕಾಳು ಪುಡಿ ಅದರದ್ದು ಹೇಳಿದೆ ಲೇಪನ. ತುಳಸಿ, ನೆಕ್ಸ್ಟ್ ಮುಲ್ತಾನಿ ಮಿಟ್ಟಿ, ಕಸ್ತೂರಿ ಅರಿಶಿನ, ಆಯಿತಾ, ಮಂಜಿಷ್ಟ, ಇವು ಇದೆಲ್ಲ ರೆಮಿಡೀಸು ಒಂದು ಒಂದು ಹೀಟ್ ಇದೆ. So what is the alternative? ದಿನ ಎಳ್ನೀರು ಕುಡಿಯೋಕ್ಕಾಗಲ್ಲ, ಐವತ್ತು ರೂಪಾಯಿ ಇದೆ ಒಂದು ಎಳ್ನೀರು. ಸೊ ಆಲ್ಟರ್ನೇಟಿವ್ is ಲಾವಂಚದ ನೀರು. ಇಪ್ಪತ್ತೈದು ರೂಪಾಯಿ ತಂದಿಟ್ಕೊಂಡ್ರೆ ನಿಮಗೆ ಲಾವಂಚದ ಪ್ಯಾಕೆಟ್ ಸಿಗುತ್ತೆ ಎಲ್ಲ ಗಂದಿಗೆ ಅಂಗಡೀಲಿ. ವಾಶ್ ಮಾಡಿಬಿಟ್ಟು ಯೂಸ್ ಮಾಡಿ, ಆಯಿತಾ. ಯಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಡಿ ಅಂತ ಹೇಳ್ತೀವಿ ಸೋಷಿಯಲ್ ಮೀಡಿಯಲ್ಲಿ. ನಾನು ಅದನ್ನೇ ಕುಡಿತಾ ಬಂದಿರೋದು ಒಂದು ಹತ್ತು ಹದಿನೈದು ವರ್ಷದಿಂದ. ಸೊ ನಮಗೇನು ಪ್ಯಾಚ್ ಟೆಸ್ಟ್ ಬೇಕಿರಲಿಲ್ಲ, ಬಟ್ ಈಗ ಸೋಷಿಯಲ್ ಮೀಡಿಯಾಲಿದ್ದೀವಿ, ಅದಕ್ಕೋಸ್ಕರ ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ರೆಮಿಡೀಸ್ ಬಂದರೆ ನಾನು ಯಾವ ರೀತಿ ಪ್ಯಾಕ್ ಇಷ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತಿಂದ ನೀವು ರೆಮಿಡಿ ಮಾಡ್ತಿದ್ದೀರಾ ಅಂದರೆ ಪ್ಯಾರಲಲ್ಲಾಗಿ ಇಂಟೇಕ್ನ ಸ್ಟಾರ್ಟ್ ಮಾಡಿ. ಹೀಟ್ ಬಾಡಿ ಅನ್ನೋರಿಗೆ ನಾನು ಹೇಳಿದ್ದೀನಿ ಹೀಟ್ ಏನು ಅಂತ, ಪಿಗ್ಮೆಂಟೇಷನ್ ಯಾವುದು ಅಂತ ನೋಡ್ಕೊಳ್ಳಿ, ಡ್ರೈ ನಾರ್ಮಲ್ ಎಲ್ಲ ನೋಡ್ಕೊಳ್ಳಿ. ಡ್ರೈ ಸ್ಕಿನ್ ಇರೋರು ನಾನು ಆಲಮ್ ಯೂಸ್ ಮಾಡಬೇಕಾದ್ರೆ ನಾನು ಐದು ನಿಮಿಷ ಅಂದಿರ್ತೀನಿ, ನೀವು ಮೂರು ನಿಮಿಷಕ್ಕೆ ಮಾಡ್ಕೊಳ್ಳಿ. ಡ್ರೈ ಸ್ಕಿನ್ ನಾರ್ಮಲ್ ಅವ್ರು ಮಾಡ್ಕೊಳ್ಬೇಕು ಪ ಕರೆಕ್ಟ್ ಟೈಮ್ಗೆ, ಓಕೆನಾ. ಪಿಂಪಲ್ಸ್ ಇರೋರು ಆದಷ್ಟು ಫಸ್ಟು ಪಸ್ ಪಿಂಪಲ್ಸ್ ಇದ್ದರೆ ತುಳಸಿ ಮತ್ತು ಬೇವಿನ ಸೊಪ್ಪಿನ ರಸನ ನೀರು ಅಥವಾ ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲೆಲ್ಲಿ ಪಿಂಪಲ್ಸ್ ಇದೆಯೋ ಫಸ್ಟ್ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಆಮೇಲೆ ಪಿಗ್ಮೆಂಟೇಷನ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿ, ಓಕೆನಾ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ನೋಡಿ ಯಾವ ರೀತಿ ನಾನು ಪ್ಯಾಕ್ ರೆಡಿ ಮಾಡಿದೆ, ಏನೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಅಂತ, ಆಯಿತಾ. ಆಮೇಲೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸುಮಾರು ಒಂದು ಚಮಚದಷ್ಟು ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ. ಸೊ ಆದಷ್ಟು ಗಟ್ಟಿ ಮೊಸರು, ಒಂದಿನದ ಮೊಸರು ತೊಗೊಳ್ಳಿ, ಓಕೆನಾ. ಅದಕ್ಕೆ ಫಿಟ್ಕರಿ ತೊಗೊಳ್ತಾಯಿದ್ದೀನಿ, ಅಂದರೆ ಸ್ಫಟಿಕ, ಸ್ಫಟಿಕದ ಪುಡಿ.
ಓಕೆ, ಒಂದು ಕಾಲು ಚಮಚಕ್ಕಿಂತ ಕಮ್ಮಿ ಶುದ್ಧೀಕರಣ ಮಾಡಿರೋ ಸ್ಫಟಿಕದ ಪುಡಿ. ಒಂದು ಕಾಲು ಚಮಚದಷ್ಟು ನಾನಿಲ್ಲಿ ಜಾಕಾಯಿ ಪುಡಿ, ನಟ್ಮೆಗ್ ಪೌಡರ್ ಅಂತಾರೆ, ಅದನ್ನು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಮೊಸರು ಫಿಟ್ಕರಿ ಅಂದರೆ ಸ್ಫಟಿಕದ ಪೌಡ್ರ್ ಹಾಕಿ ಐದು ನಿಮಿಷ ಆದಮೇಲೆ ಮಿಕ್ಕಿದ ಪ್ರೊಸೀಜರ್ ಮಾಡಬೇಕು. ಯಾಕಂದರೆ ಆ ಸ್ಫಟಿಕದ ಪೌಡ್ರು ಚೆನ್ನಾಗಿ ಕರಗಿರಬೇಕು ಮೊಸರಲ್ಲಿ. ಕಾಲು ಚಮಚದಷ್ಟು ಜಾಕಾಯಿ ಪುಡಿ, ಅದೇ ಪ್ರಮಾಣದ ಮುಲತಿ ಪೌಡರ್, ಲಿಕೋರೈಸ್ ನೋಡಿ ಈ ಥರ ಇರುತ್ತೆ. ಓಕೆನಾ? ಬಿಳಿ ಅರಿಶಿನ ಕಾಲು ಚಮಚಕ್ಕಿಂತ ಕಮ್ಮಿ, ಕ್ವಾರ್ಟರ್ ಟೀ ಸ್ಪೂನ್, ಕ್ವಾರ್ಟರ್ ಚಮಚ. ಇದಿಷ್ಟು ನಾವು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈ ಟೈಮಲ್ಲಿ ನಿಮಗೆ ಮಿಕ್ಸ್ಚರ್ ಸ್ವಲ್ಪ ಗಟ್ಟಿಯಾದಲ್ಲಿ ನೀವು ಮೊಸರು ಆ್ಯಡ್ ಮಾಡ್ಕೊಳ್ಬೇಕು ನೋಡಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ಇದು ಪರ್ಫೆಕ್ಟಾಗಿದೆ, ಆಯಿತಾ? ಇದಕ್ಕೆ ಮುಂಚೆ ಒಂದು ಮಸಾಜಿಂಗ್ ಇದೆ, ಅದೇನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಬನ್ನಿ. ನೋಡಿ, ನಮ್ಮ ಪ್ಯಾಕು ರೆಡಿ ಇದೆ. ಫೈನ್. ಇಲ್ಲಿ ಒಂದು ಬೌಲಲ್ಲಿ ನಾನು ಸುಮಾರು ನೋಡಿ ಒಂದು ಚಮಚದಷ್ಟು ನಾನು ಹಸಿ ಹಾಲು ಹಾಕ್ತಾಯಿದ್ದೀನಿ, ಕಾಯಿಸಿರೋ ಹಾಲಲ್ಲ. ವಿಟಮಿನ್ ಎ ರೆಟಿನಾಲ್ ಇದೆ ಇದರಲ್ಲಿ. ಓಕೆ, ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್. ಬನ್ನಿ ಇವತ್ತಿನ ವೀಡಿಯೋ ನೋಡಿದ್ರಲ್ಲ, ಬನ್ನಿ ಇವತ್ತಿನ ರೆಮಿಡಿ. ಇದ್ರ ಬಗ್ಗೆ ನಾನು ನಿಮ್ಗೆ ಡೌಟ್ ಇದ್ದರೆ let me know. Alternative, ಇವಾಗ ನಾನು ಪ್ರೊಸೀಜರ್ ಮಾಡಬೇಕಾದ್ರೆ ಆಲ್ಟರ್ನೇಟಿವ್ಸ್ ಹೇಳ್ತೀನಿ. ಫಸ್ಟು ಮುಖಾನ ಹಸಿ ಹಾಲಲ್ಲಿ ಕ್ಲೀನ್ ಮಾಡಬೇಕು, ಸ್ಟೆಪ್ ನಂಬರ್ ಒನ್. ಅದು ತುಂಬ ಇಂಪಾರ್ಟೆಂಟ್ ಸ್ಟೆಪ್. ಹಸಿ ಹಾಲು ನಿಮ್ಮ ಜೊತೆ ಶೇರ್ ಮಾಡಿದೆ. ಪಿಗ್ಮೆಂಟೇಷನ್ ಇರೋರು ಮಲ್ಗಕ್ಕೆ ಮುಂಚೆ ಮಾಡಲೇಬೇಕು, ಬೆಳಗ್ಗೆ ಹೊತ್ತು ರೆಮಿಡಿ ಮಾಡೋಕ್ಕೆ ಮುಂಚೆ ಮಾಡಲೇಬೇಕು. ಮಧ್ಯದಲ್ಲಿ ಒಂದು ಅಥವಾ ಎರಡು ಟೈಮು ಮಾಡ್ಕೊಳ್ಳಿ. ಓಕೆ, ಒಂದು ಮೂರು ಸಲ ಕ್ಲೀನ್ ಮಾಡೋಷ್ಟಕ್ಕೆ ನಿಮ್ಮ ಮುಖ ಎಲ್ಲಿಂದ ಎಲ್ಲಿಗೋ ಹೋಗಿರುತ್ತೆ. ಯಾಕೆ ಹಸಿ ಹಾಲು ಹೇಮ ಅನ್ನೋರಿಗೆ, ನೀವು ಇವಾಗ ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಂಡಿರ್ತಾರೆ ಸುಮಾರು ಜನ ಪಿಗ್ಮೆಂಟೇಷನ್ಗೆ, ನಿಮಗೆ ಕ್ರೀಮ್ಸ್ ಎಲ್ಲ ಕೊಟ್ಟಿರ್ತಾರೆ. ಜಸ್ಟ್ ಬ್ಯಾಕ್ ಸೈಡ್ ಅದನ್ನು ತೆಗೆದು ಓದಿ, ರೆಟಿನಾಲ್ ಅಂತ ಇರುತ್ತೆ. ಓಕೆ, ರೆಟಿನಾಲ್ ಏನು ನಿಮಗೆ ರೆಟಿನಾಲು ಈ ಹಸಿ ಹಾಲಲ್ಲೇ ಸಿಗುತ್ತೆ, ಅದರಿಂದ ಅವ್ರು ಕ್ರೀಮ್ ಮಾಡಿರ್ತಾರೆ. ವಿಟಮಿನ್ ಎ ಯಥೇಚ್ಛವಾಗಿದೆ ಇದರಲ್ಲಿ. ಓಕೆ, ನಿಮಗೆ ಹಸಿ ಹಾಲಲ್ಲೇ ರೆಟಿನಾಲ್ ಇದೆ, ಆಯಿತಾ? ಯಾರ್ಯಾರು ಇಂಗ್ಲೀಷ್ ಮೆಡಿಸಿನ್ಸ್ ತಗೊಳ್ತಿದ್ದೀರೋ ಅದರಿಂದ ಇರುತ್ತೆ. ಅದನ್ನೊಂದು ಸ್ವಲ್ಪ ಓದಿ ನೀವು, ಆಯಿತಾ? ಹಿಂದ್ಗಡೆ ಕೊಟ್ಟಿರ್ತಾರೆ what are the ingredients ಅಂತ. ಫೈನ್. ಈಗ ಆಯಿತು, ನೀಟಾಗಿ ವೈಪ್ ಮಾಡಿದ್ದೀನಿ. ಡೆಫಿನೆಟಾಗಿ ಕೊಳೆ ಬಂದೇ ಬರುತ್ತೆ. ಹಸಿ ಹಾಲಾಗಿರಬೇಕು, ಕಾಯಿಸಿರೋ ಹಾಲಲ್ಲಿ ನಿಮಗೆ ವಿಟಮಿನ್ ಏನು ಸಿಗಲ್ಲ, ರೆಟಿನಾಲ್ ಸಿಗಲ್ಲ. ಈಗ ಒಂದು ಐದು ನಿಮಿಷ ಇದು ಸ್ವಲ್ಪ ಮಾಯಿಶ್ಚರೈಸರ್ ಇದೆ, ಡ್ರೈ ಆಗಲಿ. ಯಾಕಂದರೆ ಈಗ ಒಂದು ಆಯಿಲ್ ಮಸಾಜ್ ಇದೆ. ಫೈನ್. ಇದರಲ್ಲಿ ಯಾವುದೇ ಸ್ಟೆಪ್ಪು ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಆಗಿಲ್ಲ ಅಂದರೆ ಕಟ್ ಅದನ್ನು ಕಟ್ ಮಾಡಿಬಿಟ್ಟು ಮುಂದೆ ಪ್ರೊಸೀಡ್ ಮಾಡಿ. ಓಕೆ, ಈಗ ಒಣಗಿದೆ, ಇದು ಕಂಪ್ಲೀಟ್ ಡ್ರೈ ಆಗಿದೆ. ನೆಕ್ಸ್ಟ್ ಪ್ರೊಸೀಜರ್ ಏನು, ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೊಳ್ಳಿ ನೋಡಿ, ಒನ್ ಆರ್ ಟೂ ಡ್ರಾಪ್ಸ್.
ಓಕೆ, ಕೊಬ್ಬರಿ ಎಣ್ಣೆ ಜಾಗದಲ್ಲಿ ಗಾಣದ ಕೊಬ್ಬರಿ ಎಣ್ಣೆ, virgin coconut oil, anything will do. ಆಯಿತಾ? ಹೇಮಾ, ನಮಗೆ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಕಪ್ಪಗಾಗೋಗುತ್ತೆ. ಎಸ್, ಕೊಬ್ಬರಿ ಎಣ್ಣೆ ಹಾಕಿದ್ರೆ ಡೆಫಿನೆಟಾಗಿ ಕಪ್ಪಗಾಗುತ್ತೆ. ನಾನೇ ಹೇಳ್ತೀನಿ. ಯಾವಾಗ ನಾನು ಒನ್ ಆರ್ ಟೂ ಡ್ರಾಪ್ಸ್ ಅಂದಿರ್ತೀನಿ, ನೀವು ನಾಲ್ಕು ಡ್ರಾಪ್ ಹಾಕ್ಕೊಂಡಾಗ. ನಾನು ಟೆನ್ ಸೆಕೆಂಡ್ಸ್ ಫಿಫ್ಟೀನ್ ಸೆಕೆಂಡ್ಸ್ ಅಂದಿರ್ತೀನಿ, ನೀವು ಅದಕ್ಕಿಂತ ಜಾಸ್ತಿ ಇದ್ದಾಗ ಆಗುತ್ತೆ. Okay, so it is proven theory, ಕೊಬ್ಬರಿ ಎಣ್ಣೆ ಹಾಕಿದ್ರೆ ಕಪ್ಪಾಗುತ್ತೆ ಅಂತ. ನಿಮಗೆ ಅಕಸ್ಮಾತ್ ಕೊಬ್ಬರಿ ಎಣ್ಣೆ ಸೂಟ್ ಆಗಿಲ್ಲ ಅಂದರೆ ಈ ಸ್ಟೆಪ್ನ ಮಾಡಬೇಡಿ. Fine, one or two drops, two minutes massage. ಆಯಿತಾ? ಅಷ್ಟೆ. ಈಗ ನಾನು ಎರಡು ಸೆಕೆಂಡ್ಗಿನ ಕಮ್ಮಿ ಮಾಡಿದೆ, ಒಂದು ಒಂದೂವರೆ ತೊಟ್ಟಿಗಿನ ಕಮ್ಮಿ ಇತ್ತು ಎಣ್ಣೆ. ಆಲಮ್ ತಗೊಂಡು ನಿಧಾನಕ್ಕೆ ಮಸಾಜ್ ಮಾಡಿ. ನಿಧಾನಕ್ಕಿರ್ಬೇಕು ನಿಮ್ಮ ಮಸಾಜು. ಎರಡು ಸೆಕೆಂಡ್ ಮಸಾಜ್ ಇದೆ ಅಷ್ಟೇ. ನಾನು ದಿನ ಮಾಡೋದ್ರಿಂದ ನಾನು ಜಾಸ್ತಿ ಆಲಮು ಯೂಸ್ ಮಾಡ್ತಿಲ್ಲ. ನಿಮ್ಗೆ ಇಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ನಾನೇ ಲೈವ್ ಎಕ್ಸಾಂಪಲು. ಎಂಟು ತಿಂಗಳು ಒಂಬತ್ತು ತಿಂಗಳು ಕೆಳಗೆ ನನ್ನ ಯೂಟ್ಯೂಬಲ್ಲಿ ನನ್ನ ವೀಡಿಯೋಸ್ ನೋಡಿ, ನನ್ನ ಕಲರು ನೋಡಿ. ಎರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಅಷ್ಟೆ. ಜಾಸ್ತಿ ಹೊತ್ತು ಮಾಡಲ್ಲ, ನೀವೊಂದು ಐದು ನಿಮಿಷ ಮಾಡಿ. ನಿಮಗೆ ಕಮ್ಮಿ ಆಗ್ತಾ ಬರ್ತಿದೆ ಅಂದಾಗ ಕಮ್ಮಿ ಮಾಡ್ಕೊಳ್ಳಿ, ನಾಲ್ಕು ನಿಮಿಷ ಮೂರು ನಿಮಿಷ. ಓಕೆ, ಈಗ ಆಯಿತಾ? ಇದರಲ್ಲಿ ಯಾವುದಾದ್ರೂ ಆಲ್ಟರ್ನೇಟಿವ್ ಬೇಕಾದರೆ ಕೇಳಿ. ಎಸ್, ಮುಲತಿ. ಮುಲತಿಯಿಂದ ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಜಾಕಾಯಿಂದ ಸುಮಾರು ಜನಕ್ಕೆ ಪ್ರೂವನ್, ಹಳೇ ಕಾಲದ ಅಜ್ಜಿ ಕಾಲದ ರೆಮಿಡೀಲಿ ಒಂದು ಜಾಕಾಯಿ ರೆಮಿಡಿ. ಬಿಳಿ ಅರಿಶಿನ ಆ್ಯಂಟಿ ಆಕ್ಸಿಡೆಂಟ್, ಲಿಕೋರೈಸ್ ಮುಲತಿ, ಅತಿ ಮಧುರ, ಎಷ್ಟಿ ಮದ್ದು ಆ್ಯಂಟಿ ಆಕ್ಸಿಡೆಂಟ್. ಫೈನಾಗಿರಬೇಕು ಆಲಮ್ ಪೌಡ್ರು, ಫ್ರೆಶ್ ಆಗಿರಬೇಕು. ಮೊಸರು ಒಂದಿನದ ಮೊಸರು, ಹಂಕರ್ಡ್ ಫ್ರಿಜ್ಜಲ್ಲಿಟ್ಟಿರೋ ಮೊಸರು, ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ, ಪಳಪಳ ಅಂತ ಹೊಳೆಯುತ್ತೆ ಸ್ಕಿನ್ನು, ತಣ್ಣಕ್ಕಿರುತ್ತೆ ಆಯಿತಾ? ಸೊ ನೋಡಿ, ನೀಟಾಗಿ ಅಪ್ಲೈ ಮಾಡೋದನ್ನ. ಇದೆಲ್ಲ ನಿಮಗೆ ಒಂದು ಹತ್ತು ನಿಮಿಷದ ಪ್ರೊಸೀಜರ್, ಜಾಸ್ತಿ ಟೈಮೇ ತಗೊಳ್ಳಲ್ಲ ಆಯಿತಾ? ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನಿಮಗೆ ಇಮ್ಮಿಡಿಯೇಟಾಗಿ ರಿಸಲ್ಟ್ ಬರುತ್ತೆ ಇದರಲ್ಲಿ. ಒಂದು ಸಲ ನೋಡಿ, ಈ ಕಡೆ ಕ್ಲಾರಿಟಿ ಆಫ್ ಸ್ಕಿನ್ ಅಬ್ಸರ್ವ್ ಮಾಡ್ಕೊಳ್ಳಿ.
ಅದಕ್ಕೆ ಸ್ಫಟಿಕಾನ ಹಾಕ್ಕೊಂಡು ನಾವು ಮಸಾಜ್ ಮಾಡೋದು. ಓಕೆ, ಗ್ಲೋ ನೋಡಿ. ಸೊ ಮುಲತಿ ಅಂದರೆ ಅತಿ ಮಧುರ, ಯಷ್ಟಿಮಧು, ಲಿಕೋರೈಸ್. ಓಕೆ, ಇದು ಬುಡದಲ್ಲಿ ಹೋಗಿ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಬರೀ ಮುಲತಿ ಒಂದೇ ಅಲ್ಲ, ಫಸ್ಟ್ ಜಾಗ ಮುಲತಿ ಆಗಿರ್ಬೋದು, ಆದಷ್ಟು ಈಕ್ವಲ್ ಸ್ಟ್ರಾಂಗ್ ಆಗಿರೋದು ಜಾಕಾಯಿ, ಆಯಿತಾ? ಇದು ಹಿಂದಿನ ಕಾಲದಲ್ಲಿ ಮನೆ ಮಂದಿಗೆಲ್ಲ ಗೊತ್ತು, ಎಲ್ಲ ಅಜ್ಜಿ ತಾತಂದಿರಿಗೆ ಗೊತ್ತಿದ್ದಿದ್ದ ವಿಷಯ ಈ ಜಾಕಾಯಿದು. ಆ ಕಾಲದಲ್ಲಿ ಜಾಸ್ತಿ ಬಂಗಿರಲಿಲ್ಲ ಯಾರಿಗೂ, ಆಯಿತಾ? ಇದ್ದಿದ್ರೆ ಈ ಜಾಕಾಯಲ್ಲಿ ಹೋಗ್ತಿತ್ತದು. ಒಂದು ಮರದ ಬೇರು ಮತ್ತು ಬಿಳಿ ಅರಿಶಿನ. ಬಿಳಿ ಅರಿಶಿನ ತುಂಬ ಕಸ್ತೂರಿ ಅರಿಶಿನಕ್ಕಿಂತ ತುಂಬ ಸ್ಟ್ರಾಂಗ್ ಆಗಿದೆ ಬಿಳಿ ಅರಿಶಿನ, ಆಯಿತಾ? ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ನನ್ನ ಸ್ಕಿನ್ ಗ್ಲೋ ನೋಡಿ, ಇಮ್ಮಿಡಿಯೇಟ್ ಆಗಿರುತ್ತೆ ನಿಮ್ಗೆ ರಿಸಲ್ಟ್, ಇಮ್ಮಿಡಿಯೇಟ್ ರಿಸಲ್ಟ್. ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿ. ಗ್ಲೋ ನೋಡಿ ಡಬಲ್ ಆಯಿತು ಅಲ್ವಾ? ಸೊ ಈ ಕಾಂಬಿನೇಷನ್ ನೋಡ್ಕೊಳ್ಳಿ. ನಿಮ್ಗೆ ಯಾವ್ದಾದ್ರು ಆ ಕಾಂಬಿನೇಷನ್ ಸೆಟ್ ಆಗಿಲ್ಲ ಅಂದರೆ ನಂಗೆ ಕಮೆಂಟ್ ಹಾಕಿ, ನಾನು ಡೆಫಿನೆಟಾಗಿ ಉತ್ತರ ಕೊಡ್ತೀನಿ, ಓಕೆನಾ? ಸುಮಾರು ಜನ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡಿದ್ದೀನಿ. ಸೊ ಕಸ್ತೂರಿ ಅರಿಶಿನಕ್ಕೆ ಬೇರೆ ಬೆನಿಫಿಟ್ಸ್ ಇರುತ್ತೆ, ಇದಕ್ಕೆ ಬೇರೆ ಬೆನಿಫಿಟ್ಸ್ ಇರುತ್ತೆ ಬಿಳಿ ಅರಿಶಿನಕ್ಕೆ. ಸೊ ಇದು ದಿನ ಮಾಡ್ಬೋದಾ? ಎಸ್, ದಿನ ಮಾಡಲೇಬೇಕು. ಪಿಗ್ಮೆಂಟೇಷನ್, ಎಸ್ಪೆಷಲಿ ಬಟರ್ಫ್ಲೈ ಪಿಗ್ಮೆಂಟೇಷನ್ ಇರೋರು ಪ್ಯಾಚ್ ಟೆಸ್ಟ್ ಮಸ್ಟು. ಇಲ್ಲಿ ಹೇಳಿದ್ದೀನಿ, ಆಯಿತಾ? ಅದನ್ನೇ ಒಂದು ವೀಡಿಯೋಲಿ ಮಾಡಿ ಹೇಳಿದ್ದೀನಿ ನಾನು. ನೋಡಿ, ಕತ್ತಿಗೆ ಮಾಡ್ಕೊಂಡಿಲ್ಲ, ಕತ್ತು ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ನಿಮಗೆ ಗ್ಲೋ ಬರುತ್ತೆ ರೀ. ಸ್ಫಟಿಕ ನಿಮಗೆ ಆಗ ಬಂತು ಅಂದರೆ ಎಲ್ಲಿ ಬೇಕಾದ್ರೂ ಓಪನ್ ಚಾಲೆಂಜ್ ಮಾಡಿ ನಾನು ಹೇಳ್ತೀನಿ. ಸ್ಫಟಿಕ ನಿಮ್ಗೆ ಆಗ ಬಂತು, ಸ್ಫಟಿಕ ಕಲ್ಲು ಆಗ ಬಂತು ನಿಮ್ಮ ಸ್ಕಿನ್ಗೆ ಅಂದರೆ ನಿಮ್ಮ ಸ್ಕಿನ್ ಎಲ್ಲಿಂದ ಎಲ್ಲೋ ಹೋಗ್ಬಿಡುತ್ತೆ. ಅದಕ್ಕೆ ನಾನೇ ಲೈವ್ ಎಕ್ಸಾಂಪಲ್. ಅವ್ರನ್ನ ನೋಡಿ ಇವ್ರನ್ನ ನೋಡಿ ನಾನು ಹೇಳಲ್ಲ, ನನ್ನ ವೀಡಿಯೋಸ್ ನೋಡಿ, ಯೂಟ್ಯೂಬಲ್ಲೇ ಇದೆ, ಆಯಿತಾ?
ಯಾವ ಬ್ಲೀಚು, ಯಾವ ಹೈಡ್ರಾ ಫೇಶಿಯಲ್ ಮಾಡದಿರೋದು ಐವತ್ತು ರೂಪಾಯಿ. ಈಗ ಟ್ರೆಂಡಿಂಗು ಅದು ಸೋಷಿಯಲ್ ಮೀಡಿಯಾಗೆ ಬಂದಮೇಲೆ ಐವತ್ತು ರೂಪಾಯಿ. ಇಲ್ಲರ ಅದ್ರ ವ್ಯಾಲ್ಯೂ ಬರೀ ಎರಡೇ ರೂಪಾಯಿಗೆ ಅಂಗಡಿ ಅಂಗಡೀಲಿ. ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನು ನಿಮ್ಗೆ ಡೌಟ್ಸು ಕ್ಯೂರಿಯಸ್ ಇದ್ದರೆ let me know. Alternative of the products ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಯಾಕಂದರೆ ಇವಾಗ ನನಗೆ ಅದು ಸೂಟ್ ಆಗಿದೆ ಅಂದರೆ ನಿಮ್ಗೆ ಸೂಟ್ ಆಗಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ ಅಲ್ವಾ? ಸೊ ಆಲ್ಟರ್ನೇಟಿವ್ ಡೆಫಿನೆಟಾಗಿ ಹೇಳ್ತೀನಿ. ಬಟ್ ಕೊಬ್ಬರಿ ಎಣ್ಣೆಗೆ ಆಲಮ್ಗೆ ಆಲ್ಟರ್ನೇಟಿವ್ ಇಲ್ಲ. ಮಿಕ್ಕಿದ ಪ್ಯಾಕೆಲ್ಲ ಆಲ್ಟರ್ನೇಟಿವ್ ಇದೆ. ಬಟ್ the first ಇದು ಪವರ್ಫುಲ್ ಪ್ಯಾಕ್ ಇದೆ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗ್ಬಲ್ಲ. Thank you for watching.